ಇನ್ನು ವಾಲ್ಮೀಕಿ ಹಗರಣದ ಆರೋಪಿಗಳಿಗೆ ಜೀವ ಬೆದರಿಕೆ ಅಂತ ಸರ್ಕಾರದ ವಿರುದ್ಧ ಅಶ್ವತ್ಥ ನಾರಾಯಣ್ ವಾಗ್ದಾಳಿ ಮಾಡಿದ್ದಾರೆ. ನಾಗೇಂದ್ರನನ್ನ ಮೊದಲೇ ಬಂಧನ ಮಾಡಬೇಕಿತ್ತು, ತಕ್ಷಣವೇ ಕ್ರಮ ಆಗಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ. ತಮ್ಮನ್ನ ರಕ್ಷಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಕಾಟಾಚಾರಕ್ಕೆ ನಾಗೇಂದ್ರ ವಿರುದ್ಧ ರಾಜೀನಾಮೆಯ ಕ್ರಮ ಅಂತ ಅಶ್ವತ್ಥ ನಾರಾಯಣ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಖಂಡಿತ ಈ ರೀತಿ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋಕೆ ಪ್ರಯತ್ನಗಳು ಆಗುತ್ತೆ. ಎಲ್ಲೊಂದ್ ಕಡೆ ತಕ್ಷಣ ಕ್ರಮ ವಹಿಸುವಂಥದ್ದು ಆಗ್ಬೇಕಿತ್ತು. ಈ ಕ್ರಮ ವಹಿಸಿದ್ರೆ ಏನ್ ಬಂಧನ, ಅದೇ ನಾವು ಒತ್ತಾಯ ಮುಖ್ಯವಾಗಿದ್ದೇನು ಅಂದ್ರೆ ಮಂತ್ರಿಗಳನ್ನ ಫಸ್ಟ್ ಬಂಧಿಸಿ ಅಂತಾನೆ. ಮಂತ್ರಿ ಬಂಧಿಸಿದ್ರೇನೆ ಅದು ಸರಿಯಾಗೋದು ಅಂತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ವಿ. ಹಾಗಾಗಿ ಇದೆಲ್ಲ ಒಂದ್ ಕಡೆ ಕಾನೂನು ಕ್ರಮ ಕೇವಲ ಏನೋ ಒಂಥರ ಕಾಟಾಚಾರಕ್ಕೆ ರಾಜೀನಾಮೆ ತಗೊಂಡಿರುವಂತದ್ದಿದೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳಿಗೇನೆ ಬೆರಳು ತೋರಿಸ್ತಿದ್ದಲ್ವಾ, ಮುಖ್ಯಮಂತ್ರಿಗಳ ಕಡೆನೆ ಬೆರಳು ತೋರಿಸ್ತಿತ್ತು. ಯಾಕೆಂದ್ರೆ ಆರ್ಥಿಕ ಸಚಿವರಾಗಿ ಇವತ್ತು ಆರ್ಥಿಕ ಇಲಾಖೆ ಗಮನಕ್ಕಿಲ್ದೇನೆ ಯಾವುದೂ ವರ್ಗಾವಣೆ ಆಗಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ತಕ್ಷಣ ಬಂಧಿಸಬೇಕು. ಈ ಬೆದರಿಕೆ ಹಾಕ್ಲಿಕ್ಕೆ ಇದೇನು ಪ್ರಜಾಪ್ರಭುತ್ವನ ಅಥವಾ ಜಂಗಲ್ ರೂಲ, ಸರ್ಕಾರ ಒಂದು ಅಸ್ತಿತ್ವದಲ್ಲಿದೆಯಾ ಏನೋ ಆಶ್ಚರ್ಯ ಆಗುತ್ತೆ. ಹಾಗಾಗಿ ಎಲ್ಲ ಒಂದ್ ಕಡೆ ತಕ್ಷಣ ಕ್ರಮ ವಹಿಸೋದು ಒಳ್ಳೇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.